ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಯಾಕಂದರೆ ನನಗೆ ಆಗಿರೋ ಗಾಯ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಸೊ ಅದಕ್ಕೆ ಇವತ್ತು ಒಂದು ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತೇಳಿ ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಕೊನೆಯವರೆಗೆ ನೋಡಿರಿ. ನಿಮ್ಗೂ ಕೂಡ ಇಷ್ಟ ಆದರೆ ಈ ವಿಡಿಯೋ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಗನ್ನಿಸ್ತು ಅಂತ. ಸೊ ಮನೇಲಿ ತುಂಬ ದಿನ ಆಗೋಗ್ಬಿಟ್ಟು ಪಾನಿಪುರಿ ಮಾಡಿ, ಪಾನಿಪುರಿ ತಿಂದು ಕೂಡ. ಅದಕ್ಕೆ ಮನೇಲಿ ರೆಡಿಮೇಡ್ ಎಲ್ಲ ಇತ್ತು, ಯಾಕೆ ಮಾಡಬಾರ್ದು ಅಂತೇಳಿ ಟ್ರೈ ಮಾಡಿದೆ. ಸೊ ಈ ಹತ್ತತ್ತು ರೂಪಾಯಿ ಚಾಟ್ ಮಸಾಲ ಮತ್ತು ಇದು ಏನಂತಾರೆ ಪಾನಿಪುರಿ ಮಸಾಲ ಅದೆಲ್ಲ ತಂದಿದ್ದೆ. ಸೊ ಪುದೀನ ಕೂಡ ಇತ್ತು ಮನೇಲಿ. ಸೊ ಟಕ್ಕ ನನಗೆ ಪಾನಿ ಮಾಡಿಕೊಂಡು ಪೂರಿ ಮಾಡ್ಕೊಂಡು ತಿಂದೆ. ಆ್ಯಂಡ್ ನಿಮಗೆ ಈ ರೆಸಿಪಿ ಹೇಗೆ ಮಾಡಬೇಕು, ಹೇಗೆ ಮಾಡಿದೆ ಅಂತ ಹೇಳಬೇಕಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದನ್ನು ನಾನು ಶಾರ್ಟ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಾನಿದು ಲೆಮನಿಂದ ಮಾಡಿರೋದು. ಆ್ಯಂಡ್ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಲೆಮನಿಂದನೇ ಮಾಡೋದು. ಲೆಮನ್ ಒಂದು ಲೆಮನ್ ಆದರೆ ಸಾಕು, ಪಾನಿಗೆ ತುಂಬ ಚೆನ್ನಾಗಾಗುತ್ತೆ. ನಮಗೇನು ಹುಣ್ಸೆಹಣ್ಣು ಏನು ಬೇಕಾಗಿಲ್ಲ. ನನಗೇನು ಹುಣ್ಸೆಹಣ್ಣು ಅಷ್ಟು ಇಷ್ಟ ಆಗಲ್ಲ, ಲೆಮನ್ದೇ ಇಷ್ಟ. ಸೊ ಮನೇಲಿ ಮಾತ್ರ ನಾನು ಲೆಮನ್ದೇ ಮಾಡೋದು. ಸೊ ನಿಮ್ಗೇನಾದರೂ ಬೇಕಿದ್ದರೆ ರೆಸಿಪಿ ಕಮೆಂಟ್ ಮಾಡಿ, ಓಕೆನಾ? ಸೊ ನಾನು ಗಾಯ ಬಗ್ಗೆ ಹೇಳ್ತೀನಿ. ಆ ಗಾಯ ಬಂದು ನಾನು ಹೊರಗಡೆ ಮಾರ್ನಿಂಗ್ ಟೈಮ್ ಈ ನೀರು ಹಾಕ್ತೀವಲ್ವ ಅಂಗಳಕ್ಕೆ, ಆವಾಗ ಹಾಕಬೇಕಾದ್ರೆ ಅಲ್ಲಿ ಏನೋ ಒಂದು ವಸ್ತುನ ನಾನು ಅಲ್ಲಿ ಇಡೋಕೆ ಹೋಗಿದ್ದೆ. ಅಲ್ಲಿಂದ ಇಟ್ಟು ಬರಬೇಕಾದ್ರೆ ಅದು ನಾನು ನೋಡಿಲ್ಲ, ಫೋರ್ಸಬಲ್ ಆಗಿ ನನ್ನ ಕಾಲು ಎತ್ತಿಟ್ಬಿಟ್ಟೆ ಅದ್ರ ಮೇಲೆ. ಆ್ಯಂಡ್ ನಾನು ಕಾಲಲ್ಲಿ ಈ ಈ ರಬ್ಬರ್ ಚಪ್ಪಲಿ ಅಂತ ಬರ್ತಾವಲ್ವ ವಾಕಿಂಗ್ಗೆ, ಆ ಥರ ಚಪ್ಪಲ್ ಹಾಕಿದ್ದೆ. ಅದ್ರ ದಾಟಿ ಅದು ನೀಡಲ್ ಬಂದುಬಿಟ್ಟಿತ್ತು ನನ್ನ ಕಾಲಿಗೆ. ಅಂದರೆ ಒಂದಷ್ಟು ಒಂದು ಗುಂಡು ಪೂ ಗುಂಡು ಸೂಜಿ ಅಂತಾರಲ್ಲ, ಅದಕ್ಕನ್ನ ಅರ್ಧ ಭಾಗ ಅಷ್ಟು ಒಳಗೋಗಿತ್ತು. ಸೊ ನನಗೆ ಫುಲ್ ಲಿಟ್ರಲಿ ಪೇನ್ ಆಗಿಬಿಡ್ತು. ಬೆಳಗ್ಗೆ ಯಾರು ಎದ್ದು ಮುಖ ನೋಡಿದೆ ಏನೋ ಗೊತ್ತಿಲ್ಲ, ಸ್ವಲ್ಪ ಕಿಟಿಕಿಟಿ ಮಾಡ್ಕೊತೆ ನಾನು ಅದು, ಯಾಕಂದರೆ ನಮ್ಮ ಮಮ್ಮಿ ಎಬ್ಸಿದ್ಲು ಹೋಗಿ ಮಾಡ್ಬಾ ಅಂತೇಳಿ ಕೆಲಸ. ಅದು ನಾನು ಮಾಡೋಕ್ಕಾಗದೆ ಆ ಥರ ಲಿಟ್ರಲಿ ಹಂಗೆ ಹೋಗಿಬಿಟ್ಟೆ. ಸೊ ಅದು ಬೇಜಾರದಲ್ಲಿ ಹಂಗಾಯ್ತೇನೋ ಗೊತ್ತಿಲ್ಲ. ಮಾರ್ನಿಂಗ್ ಮಾರ್ನಿಂಗ್ ಆ ಥರ ಆಗಿಬಿಡ್ತಲ್ಲ, ಇನ್ನು ಸ್ವಲ್ಪ ಹತ್ಕೊತ ಇದ್ದೆ. ಹಂಗಾದ್ಮೇಲೆ ಒಂದು ಸ್ವಲ್ಪ ವಾಕಬಲ್ಲ ಇದ್ದೆ. But nine o'clock ten around ನನಗೆ ಲಿಟ್ರಲಿ ಪೇನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಟಿ ಟಿ ಇಂಜೆಕ್ಷನ್ ಹಾಕ್ಸ್ಕೊಂಬರೋಣ ಅಂತ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದೆ. ನಿಜವಾಗ್ಲೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಂದರೆ ಈ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರ ಅಂತ ಇರುತ್ತಲ್ವ, ಪ್ರೈಮರಿ ಹಾಸ್ಪಿಟಲ್, ಅಲ್ಲಿಗೆ ಹೋಗಿದ್ದೆ. ರೆಸ್ಪಾಂಡ್ ಮಾಡೋರೇ ಇರಲಿಲ್ಲ ಅಲ್ಲಿ ಸರಿಯಾಗಿ, ನರ್ಸ್ಗಳೇ ಇದ್ದರು. ಅಲ್ಲಿ ಫಸ್ಟ್ ಅಲ್ಲಿ ಹೋಗಿ ಡಾಕ್ಟ್ರನ್ನ ಕೇಳ್ಕೊಂಬರ್ರಿ, ಡಾಕ್ಟ್ರ್ ಅಂದರೆ ಡಾಕ್ಟ್ರ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಏನು ಹಾಸ್ಪಿಟಲಲ್ಲಿ ಡಾಕ್ಟ್ರೇ ಇಲ್ವಾ ಅಂತ ನಾನು ತುಂಬ ಸ್ವಲ್ಪ ಜೋರು ಮಾಡಿದೆ. ಆವಾಗ ಅಲ್ಲಿರೋ ಕೆಲವೊಂದು ಸಿಬ್ಬಂದಿ ಬಂದು ಒಂದು ಟಿ ಟಿದು ಚೀಟಿ ಕೊಟ್ಟರು. ಅದನ್ನು ತೊಗೊಂಡೋಗಿ ನರ್ಸ್ ಹತ್ರ ಕೊಟ್ಟೆ. ಸೊ ನರ್ಸು ನನಗೆ ಇಂಜೆಕ್ಷನ್ ಹಾಕಿದ್ಲು. ಸೊ ನೋಡಿ, ಇದೇ ಗಾಯ. ಸೊ ಎರಡು ಕಡೆ, ಎರಡು ಆ್ಯಕ್ಚುಲಿ ಒಂದಲ್ಲ, ಈ ಈ ಕಡೆ ಕೆಳಭಾಗದಲ್ಲಿ ಒಂದು, ಮೇಲೆಗಡೆ ಒಂದು. ಮೇಲೆ ತುಂಬ ಫೋರ್ಸಾಗಿ ಆಗಿದೆ ಆ್ಯಂಡ್ ಕೆಳಗಡೆ ಒಂದು ಸ್ವಲ್ಪ ಆಗಿದೆ. ಬಟ್ ಈಗ ಓಕೆ. ಬಟ್ ನನಗೆ ಫಿಂಗರ್ಸ್ನ ಫೋಲ್ಡ್ ಮಾಡಬೇಕಂದ್ರೆ ನರಗಳೆಲ್ಲ ನೋವ್ತಾ ಇದ್ವು. ಇವಾಗ ಕೂಡ ಅದು ಫೀಲ್ ಇದೆ. ಸ್ವಲ್ಪ ಜಾಸ್ತಿ ಒಂದು ಕಿಲೋಮೀಟ್ರ್ ಅಷ್ಟು ನಡೆದ್ರೆ ನೋವಾಗುತ್ತೆ. ಸೊ ಟಿ ಟಿ ಇಂಜೆಕ್ಷನ್ ಕೂಡ ಹಾಕ್ಸ್ಕೊಂಡು ಬಂದೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ ವ್ಲಾಗ್. ಅದಾಗಿ ತ್ರೀ ಡೇಸ್ ಆದಮೇಲೆ ಕೆಲವು ಮನೆಗೆ ಮ್ಯಾಟ್ ಬೇಕಾಗಿತ್ತು. ಸೊ ಮ್ಯಾಟ್ ತರಲಿಕ್ಕೆ ಅಂತ ಹೋಗಿದ್ದು.
ಅದು ನಾವು ಹಾಕಿದ್ದಿಲ್ಲ.
ತಗೊಂಡಿದ್ದೀರಾ ಈಗ ಅದು?
ಇಲ್ಲ ಇಲ್ಲ, ಇದು ತಗೊಂಡಿದ್ದೀನಿ.
ಮ್ಯಾಟ್ ಮೇಲೆ ನಿಂತ್ಕೊಂಡ್ರೆ ಅವು ಈ ಕಾಲಿನ ಧೂಳು ಹತ್ತಿದ್ರೆ ಯಾರು ತಗೊಂತಾರೆ?
ಮೇಡಮ್, ಹಿಂಸೆ ಮಾಡ್ತಿದ್ದೀನಿ ಮ್ಯಾಮ್.
ಸೊ ಅಲ್ಲಿ ಅಲ್ಲಿ ಕೆಲವೊಂದು ಕಾನ್ವರ್ಸೇಷನ್ ಆಯಿತು. ಸೊ ಮ್ಯಾಟ್ಗಳನ್ನೆಲ್ಲ ಕೆಳಗಡೆ ಹಾಕಿ ತುಳಿಬೇಡಿ ಅಂತ ಹೇಳಿ. ನಾವು ತುಳಿದಿರಲಿಲ್ಲ, ಅವರು ಸರಿಯಾಗಿ ಗಮನಿಸಲಿಲ್ಲ. ಸೊ ಈ ಮಾಲ್ಗಳಲ್ಲಿ ಹೋದಾಗ ಯಾರು ಗಮನಿಸೋದೇ ಇಲ್ಲ ಅಲ್ಲಿ ಆ್ಯಕ್ಚುಲಿ ಏನೇನು ನಡೆಯುತ್ತೆ, ಹೇಗೆ ಹೇಗೆ ಬಟ್ಟೆ ತೆಗಿತಾರ ಅಂತೇಳಿ. ಸುಮ್ಮನೆ ಬಂದು ಯಾವಾಗೋ ಒಂದ್ಸಲ ಅರಸಾಡ್ಬಿಡ್ತಾರೆ. ಸೊ ಇರಲಿ, ಅದ್ರ ಬಗ್ಗೆ ನಾನು ಏನು ಜಾಸ್ತಿ ಹೇಳಿಲ್ಲ ಅವ್ರಿಗೆ, ಆಯಿತು ಅಂತೇಳಿ ಸುಮ್ಮನೆ ಆದೆ. ಆ್ಯಂಡ್ ಮನೆಗೆ ಬಂದ ತಕ್ಷಣವೇ ನನಗೆ ಅನ್ನ ಸಾಂಬಾರು ಊಟ ಮಾಡಿದೆ. ಮನೇಲಿ ಬಂದಮೇಲೆ ಸಾಂಬಾರು ಅನ್ನ ಊಟ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಸಾಂಬಾರನ್ನ. ಆ್ಯಂಡ್ ಮನೇಲಿ ಇನ್ನೊಂದು ನುಗ್ಗೆ ಸೊಪ್ಪು ಹಾಕಿ ಪಲ್ಯ ಮಾಡಿದರು, ರೊಟ್ಟಿ ಮಾಡಿದರು, ಸಾಂಬಾರಿತ್ತು. ಸೊ ಅಂದರೆ ಇದೆಲ್ಲ ಮಾಡಿಟ್ಟೆ ಹೋಗಿದ್ವಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್.